ಇಂದ್ರಾದ ಲೈಫ್ ಬಂದು ಒಂದು ಮನ್ವಂತರ. ಇಷ್ಟು ತನಕ 54,000 ಇಂದ್ರಗಳು ಹೋಗಿದ್ದಾರೆ. ನೆಕ್ಸ್ಟ್ indra ಬಂದ್ಬಿಟ್ಟು ಮಹಾಬಲಿ ಚಕ್ರವರ್ತಿ ಪಾತಾಳ ಲೋಕದಲ್ಲಿದ್ದಾರೆ ಅವರು. ಈ ಮನ್ವಂತರ ಆದಮೇಲೆ ಅವ್ರು ಬಂದ್ಬಿಟ್ಟು ನೆಕ್ಸ್ಟ್ indra ಆಗ್ತಾರೆ ಅವರು.
ಸೊ ಯಾರು ಬೇಕಾದರೂ indra ಆಗ್ಬೋದಾ? ಯಾರು ಬೇಕಾದ್ರೂ ಋಷಿಗಳಾಗ್ಬೋದಾ?
Anybody, even you can become, I can become, he can become Indra. It's only a post. 100 Ashwamedha ಯಾಗ ಮಾಡಿದ್ರೆ you get the eligibility to get the throne of Indra ಅಷ್ಟೆ.
ಹ್ಮ್. ಯಾರು ಬೇಕಾದ್ರೂ ಋಷಿಗಳಾಗ್ಬೋದಾ? ಕ್ವಶನ್ ಮಾರ್ಕ್.
ಋಷಿಗಳು ಯಾರು ಬೇಕಾದ್ರೆ ಆಗ್ಬೋದು. ಅವರು ಆ ಸಾಧನೆ ಮಾಡಬೇಕು, ಆ ಸಂಕಲ್ಪ ಮಾಡಿಕೊಂಡು ಆ ಮಾರ್ಗವನ್ನು ಹಿಡ್ಕೊಂಡು ನಾವು ಮಾಡಿದ್ರೆ you can become a Rishi.
ಹ್ಮ್.
ಯಾವ ವಿಶ್ವಾಮಿತ್ರ ಮಹರ್ಷಿ, ಸ್ವಾಮಿ ವಿವೇಕಾನಂದ ಹೇಳಿದಾರಲ್ಲ, nothing is impossible, awaken yourself, everything is within you.
Sir, ನೀವು
Vishwamitra ಮಹರ್ಷಿನೇ ಹೇಳಿದ್ದಾರೆ, you can also become like me ಅಂತ ಹೇಳಿದ್ದಾರೆ.
ಓಕೆ, ಅಂದರೆ ಸಾಧನೆ ತಪಸ್ಸು
ಮಾಡಬೇಕು, ಅವ್ರ ಥರ ಮಾಡಬೇಕು. ವಿಶ್ವಾಮಿತ್ರ ಮಹರ್ಷಿ ಎಷ್ಟು ಸತಿ ಅವರು ಕೆಳಗಡೆ ಹೋಗಿದ್ದಾರೆ, ತಿರ್ಗಾ ಅವ್ರು ಕೂತ್ಕೊಂಡು ತಪಸ್ಸು ಮಾಡಿದ್ದಾರೆ.
ಹ್ಞೂ
ಮಾಡಿ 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 ಕೊನೆಯಲ್ಲಿ ಅವರು ಬ್ರಹ್ಮರ್ಷಿ ಆದರು.
ಹ್ಞೂ
ಬಿಟ್ಟಿಲ್ಲ ಅವರು ಕೊನೆಯ ತನಕ. ಅವರು ಆ ಒಂದು ಹಠ ಇತ್ತು, ವಶಿಷ್ಠ ಮಹರ್ಷಿ ಥರ ನಾನು ಆಗಬೇಕು ಅಂತ.
ಹಾಂ
ಅವರು ಸಾಧಿಸಿದ್ರು ಅದನ್ನು. ಎಷ್ಟೇ ಕಷ್ಟ ಬಂದರೂ, ಎಷ್ಟೇ ಥರ ಬಂದ್ರೂ ಕೊನೆಯಲ್ಲಿ ಮಾಡ್ತಾರೆ.
ಬ್ರಹ್ಮರ್ಷಿ ಯಾರ್ಯಾರು ಇದ್ದಾರೆ?
ಹಾಂ,
ಯಾರ್ಯಾರು ಇದ್ದಾರೆ ಬ್ರಹ್ಮರ್ಷಿ?
ಬ್ರಹ್ಮರ್ಷಿ ನಮ್ಗೆ ಗೊತ್ತಂಗೆ ವಶಿಷ್ಠ ಮಹರ್ಷಿ, ವಿಶ್ವಾಮಿತ್ರ ಮಹರ್ಷಿ, ಇವರಿಬ್ಬರೇ ಬ್ರಹ್ಮರ್ಷಿಗಳು.
ಓಕೆ ಸರ್, ಈಗ ನೀವು ಲಾಸ್ಟ್ ಎಪಿಸೋಡ್ಗಳಲ್ಲಿ ಶಂಬಲಾಗೆ ನೀವು ಪ್ರಯಾಣ ಮಾಡಿ ಬಂದಿರೋದು, ಅಂದರೆ ಈಗ ಅಸ್ಟ್ರಲ್ ಟ್ರಾವೆಲರು ನೀವು ಮಾಡಿ ಬಂದಿರೋದು ಒಂದು ಎಕ್ಸ್ಪೀರಿಯನ್ಸ್ ಹೇಳಿದ್ರಿ. ಈ ಥರದ್ದು ಬೇರೆ ಬೇರೆ ಎಲ್ಲೆಲ್ಲಿ ಹೋಗಿ ಬಂದಿದ್ದೀರಾ ನೀವು ಅಂತ ಒಂದು ವಿಚಾರ ತಿಳಿಸಿದ್ರು. ಅಸ್ಟ್ರಲ್ ಟ್ರಾವೆಲರು ಎಲ್ಲೆಲ್ಲ ಹೋಗಿದ್ದೀರಾ, ಯಾವ್ಯಾವ ಜಾಗ ವಿಸಿಟ್ ಮಾಡಿದ್ದೀರಾ?
ಅಲ್ಲ, ಅದು ಅವರು ಅಮರ ಅವರು ಎವ್ರಿ ಸ್ಯಾಟರ್ಡೇ ನಮ್ಮನ್ನು ಹೇಳೋರು, ಹೋಗ್ತಾಯಿದ್ವಿ ಆಸ್ಟ್ರಲ್ ಟ್ರಾವೆಲು ಎಲ್ಲ ರೆಡಿಯಾಗಿ ಪ್ರಿಪೇರ್ ಆಗಿ ಅಂತ.
ಹ್ಞೂ ಹ್ಞೂ
ಸೊ ಅವರು ಕರ್ಕೊಂಡು ಹೋಗೋರು. ನೆಕ್ಸ್ಟ್ ಡೇ ಹೋಗಿ ಅವ್ರ ಹತ್ರ ಕೂತ್ಕೊಂಡ್ರೆ ಒಬ್ರೊಬ್ಬರು ಅವ್ರವ್ರ ಎಕ್ಸ್ಪೀರಿಯನ್ಸ್ ಹೇಳೋರು. ಅದನ್ನು ಜೋಡಿಸ್ಬಿಟ್ಟು ಅವರು ಫುಲ್ಲಾಗಿ ಹೇಳೋರು, ಸ್ಟಾರ್ಟಿಂಗಿಂದ ಎಂಡ್ ತನಕ ಈ ಥರ ಆಯಿತು ಅಂತ ಆ ಥರ.
ಒಂದು ಸೂರ್ಯ ಲೋಕದ ಹೇಳಿದ್ದೀರಿ, ಶಂಬಲದ ಈಗ ಹೇಳಿದ್ದೀರಾ, ಅದು ಬಿಟ್ಟು ಬೇರೆ ಇನ್ನೆಲ್ಲೆಲ್ಲಿ ಹೋಗಿದ್ದೀರಾ ಸರ್?
ಹೌದು, ಶಂಬಲ ಹೋಗಿದ್ವಿ. ಹೌದು, ಹ್ಞೂ. ಬೇರೆ ಎಲ್ಲಿ ಇದು ದೇವಿ ಲೋಕಕ್ಕೆ ಹೋಗಿದ್ವಿ ಒಂದು ಸತಿ ಅಷ್ಟೇ, ನನಗೆ ಗೊತ್ತಿಲ್ಲ.
ದೇವಿ ಲೋಕದ ಹೇಳಿಲ್ಲ ನೀವು.
ಹ್ಞೂ, ಅದೆಲ್ಲ ಬಾಯಿನಲ್ಲಿ ಎಕ್ಸ್ಪೀರಿಯನ್ಸ್ ಹೇಳೋಕ್ಕೆ ಅಷ್ಟು ಈಸಿ ಇಲ್ಲ.
ಹ್ಞೂ ಹ್ಞೂ
ಅದು ಡಿಸ್ಕ್ರಿಪ್ಷನ್ನೇ ಬೇರೆ ಥರ, ಅದು ಮಲ್ಟಿ ಡೈಮೆನ್ಷನ್ಲು, ಮಲ್ಟಿ ಇದು.
ಹ್ಞೂ ಹ್ಞೂ
ದೇವಿ ಲೋಕ ಸ್ಪೆಷಾಲಿಟಿ ಏನಂದರೆ ಅದು ಬಂದ್ಬಿಟ್ಟು ಫುಲ್ ಆಫ್ ಪ್ರೆಷಸ್ ಸ್ಟೋನ್ಸ್. ಒಂದೊಂದು ಲೋಕ ಈ ಥರ ಸ್ಟಾರ್ಸ್ ಇಲ್ಲ, ಅದು ಒಂದೊಂದು ಪ್ರೆಷಸ್ ಸ್ಟೋನ್ಸು, ಅದು ಒಂದೊಂದು ಲೋಕಗಳು.
ಹ್ಞೂ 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 ಹ್ಞೂ.
ಆ ಥರ ಅದು ಒಂದು ಸುಂದರವಾದ ಲೋಕ, ದೇವಿ ಲೋಕ.
ಚಂದ್ರನ ಬಗ್ಗೆ ಸರ್, ಈಗ ಸೂರ್ಯಂದು ಹೇಳಿದ್ರಿ. ಈಗ ನಮಗೆ ಹತ್ರ ಕಾಣಿಸೋದು ಸೂರ್ಯ ಚಂದ್ರ ಎರಡೇ.
ಹೌದು.
ಇದರದ್ದು ಕಥೆಗಳು ಬೇರೆ ಬೇರೆ ಹೇಳ್ತಾರೆ ನಮಗೆ. ಯಾಕಂದರೆ ಸೂರ್ಯ ಚಂದ್ರ ಇಬ್ಬರು ಒಂದೇ ತಾಯಿ ಮಕ್ಕಳು ಅನ್ನೋ ಥರ ಎಲ್ಲ ಕೆಲವೊಂದು ಸಣ್ಣ ಪುಟ್ಟ ಪುರಾಣಗಳು ಕೇಳಿದ್ವಿ. ಒರಿಜಿನಲ್ ಈಗ ಮುಸ್ಲಿಮ್ಸ್ ಎಲ್ಲ ಚಂದ್ರನ ಜಾಸ್ತಿ ಇಷ್ಟಪಟ್ಟು ಅವ್ರದ್ದು ಪೂಜೆಗಳಾಗ್ಬೋದು, ಅವರು ಚಂದ್ರನ ದೇವರು ಅಂತ ಅವರು ಇದು ಮಾಡ್ತಾರೆ. ನಾವು ಹಿಂದೂಗಳು ಇವೆಲ್ಲ ಸೂರ್ಯನ ದೇವರು ಅಂತ ಇದು ಮಾಡ್ತೀವಿ. ಬಟ್ ಎರಡೂ ಪೂಜೆ ಮಾಡ್ತಾರೆ ನಮ್ಮಲ್ಲಿ ಕೂಡ. ಒರಿಜಿನಲ್ ಚಂದ್ರನ ವಿಚಾರದಲ್ಲಿ ಅಲ್ಲಿ ಏನೆಲ್ಲ ಇರ್ಬೋದು, ಏನು ಹೇಳಿ ನಿಮ್ಗೆ ಅದ್ರ ಬಗ್ಗೆ ಏನಾದರೂ ಮಾಹಿತಿ ಇದೆ ತಿಳಿಸಿ ಸರ್.
ಅಲ್ಲ, ನಿಮಗೆ ಕತೆ ಗೊತ್ತಲ್ಲ, ಚಂದ್ರ ಬಂದ್ಬಿಟ್ಟು ಆ 27 ದಕ್ಷ ಪ್ರಜಾಪತಿ ಡಾಟರ್ಸ್ನ ಮದುವೆ ಮಾಡ್ಕೊಳ್ತಾರೆ. ಅವರೇ 27 ನಕ್ಷತ್ರಗಳು ನಮಗಿರೋದು.
ಹ್ಞೂ.
ಸೊ ಚಂದ್ರನ
ಇದ್ರ ಬಗ್ಗೆ ಹೇಳಿಲ್ಲ ನೀವು, ಹೇಳಿ ಸರ್ ಇದು.
ಅಲ್ಲ, ಅದು ಎಲ್ಲರಿಗೂ ಗೊತ್ತು. ಅದು ಅದು ಕತೆ ಇದೆ, ಅದು ಅದರಲ್ಲಿ ಎಲ್ಲರೂ ಓದಿದ್ರೆ ಅದು ತಿಳ್ಕೊಬೋದು.
ಇಲ್ಲ, ಇದು ತಿಳಿಸಿ ಸರ್ ಇದು. ಹ್ಞೂ
ಅದೇನು ಅಂಬರೀಷ್ ವರ್ಮ ಅವರು ಸ್ಪೆಷಲಾಗಿ ಅದ್ರ ಬಗ್ಗೆ ಏನು ಹೇಳಿಲ್ಲ.
ಹ್ಞೂ ಹ್ಞೂ
ದಕ್ಷ ಪ್ರಜಾಪತಿಗೆ ಸಾಕಷ್ಟು ಮಕ್ಕಳು ಹುಡ್ತಾರೆ.
ಹ್ಞೂ
ಅದರಲ್ಲಿ 27 ಈ ಡಾಟರ್ಸ್ನ ಚಂದ್ರನಿಗೆ ಕೊಟ್ಟು ಮದುವೆ ಮಾಡ್ತಾರೆ.
ಹ್ಞೂ
ಸೊ ಅವರೇ 27 ನಕ್ಷತ್ರಗಳಾಗೋದು.
ಹ್ಞೂ ಹ್ಞೂ ಹ್ಞೂ.
ಆ ಥರ ಅದು ಹೋಗ್ತದೆ ಅದು ಕತೆ ಅದು.
ಸರಿ, ಅರುಂಧತಿ ನಕ್ಷತ್ರಕ್ಕೆ ಸಂಬಂಧಪಟ್ಟಂತೆ ನಮ್ಮಲ್ಲಿ
ವಶಿಷ್ಠರು ಅವರು ಹೆಂಡತಿ ಅರುಂಧತಿ ಮಹಾಪತಿವ್ರತೆ ಅವರು.
ಹಾಂ
ಅದೇ ಅವರು ತೋರಿಸ್ತಾರೆ ಮದುವೆ ಆದಮೇಲೆ ಅವ್ರು ನೋಡಿದ್ರೆ ಅವ್ರ ಥರ ಇದ್ದರೆ ನಮಗೆ ಒಳ್ಳೇದಾಗ್ತದೆ ಅಂತ.
ಹಾಂ
She is example of good house wife.
Okay.
ಅದಕ್ಕೆ ಅರುಂಧತಿಯವರು ತೋರಿಸೋದು ನೋಡಿ ಅವ್ರನ್ನ ಅಂತ ಅವ್ರ ಆಶೀರ್ವಾದ ಪಡೆಯೋದು ನಾವು.
ಹ್ಞೂ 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 ಹ್ಞೂ. ಸೊ ಇವಾಗ ನಮಗೇನಂದರೆ ಅದ್ರ ಬಗ್ಗೆ ಬರೀ ನಕ್ಷತ್ರ ಮದುವೆ ದಂಪತಿಗಳಿಗೆ ತೋರಿಸ್ಬೇಕು, ನೋಡ್ತಾರೆ ಅಷ್ಟೇ ಗೊತ್ತಿರುತ್ತೆ.
ಇಲ್ಲ, ಅದು ಸಪ್ತರ್ಷಿ ಮಂಡಲ ಇರ್ತದೆ.
ಹಾಂ.
ಆ ಸಪ್ತರ್ಷಿ ಮಂಡಲದಲ್ಲಿ ಸಪ್ತರ್ಷಿಗಳಿರ್ತಾರೆ, ಜೊತೆಯಲ್ಲಿ ಅವರು ಹೆಂಡತಿಗಳಿರ್ತಾರೆ.
ಹ್ಞೂ
ಒಬ್ರೊಬ್ಬರು ಎಲ್ಲ ಮಹಾಪ್ರತಿಭತೆಗಳು. ಅದರಲ್ಲಿ ಅರುಂಧತಿ ಸ್ಪೆಷಲ್ಲು. ಸೊ ಅದಕ್ಕೆ ಅವ್ರನ್ನ ತೋರಿಸ್ಬಿಟ್ಟು ಅವ್ರ ಆಶೀರ್ವಾದ ತಗೊಂಡ್ರೆ ಅವ್ರ ಥರ ಎಲ್ಲರೂ ಬಾಳಬೇಕಂತ ಒಂದು ಎಕ್ಸಾಂಪಲ್ ಅಷ್ಟೆ, ಬೇರೆ ಏನಿಲ್ಲ.
ಹ್ಞೂ ಹ್ಞೂ. ಸೊ ಈಗ ಹೊಸ್ದಾಗಿ ಮದುವೆ ಆಗೋರು ಅವ್ರ ಪತ್ನಿಗಳಿಗೆ ಏನು ತೋರಿಸ್ರೆ ಅವ್ರ ಥರ ನೀವು ಇರಬೇಕು ಅನ್ನೋ ಥರ.
ನೀವು ಇರಬೇಕು ಅಂತ ಒಂದು.
ಓಕೆ.
ಓಕೆ ಸರ್, ಇದು ಬಿಟ್ಟು ಬೇರೆ ನಕ್ಷತ್ರಗಳಲ್ಲಿ ನಮ್ಮ ಸೂರ್ಯದು ಬಂದು ಒಂದು ನಕ್ಷತ್ರಕ್ಕೆ ಸೇರುತ್ತಲ್ಲ ಸರ್ ಸೂರ್ಯ?
ಸೂರ್ಯ ನಕ್ಷತ್ರ ಅಲ್ಲ, ಸೂರ್ಯ ಬಂದು ಒಂದು ಗ್ರಹಾಧಿಪತಿ.
ಹಾಂ.
ಆ ಥರ ನಮಗೂ ಒಂದೊಂದು ಸೋಲಾರ್ ಸಿಸ್ಟಮಲ್ಲಿ ಒಂದು ಸೂರ್ಯ, ಒಂದು ಚಂದ್ರ, ನಂಬರ್ ಆಫ್ ಪ್ಲಾನೆಟ್ಸ್ ಇರ್ತಾರೆ, ಒಂದು ಭೂಲೋಕ ಇರ್ತದೆ, ಆ ಥರ.
ಹ್ಞೂ. ಓಕೆ ಸರ್, ಆಮೇಲೆ ಈಗ ನಮಗೆ 9 ಗ್ರಹಗಳು, ಅದಾದಮೇಲೆ ಇನ್ನೊಂದು 2-3 ಎಕ್ಸ್ಟ್ರಾ ಈಗ ಪತ್ತೆ ಆಗಿರೋದು, ಅವು ಬಿಟ್ಟು ಇನ್ನೂ ಎಕ್ಸ್ಟ್ರಾ ಗ್ರಹಗಳಿದ್ದಾವೆ, ಬಟ್ ಅವು ಕೌಂಟಲ್ಲಿ ಕಾಣಿಸ್ತಾ ಇಲ್ಲ, ಸಿಗ್ತಾ ಇಲ್ಲ ಅಂತ.
ಎಕ್ಸ್ಟ್ರಾ ಇದೆ. ಹಾಂ, ಇಲ್ಲ, ನಮ್ಮ ಋಷಿಗಳು ಹೇಳಿದ ಪ್ರಕಾರ ನಮಗೆ ಬಂದ್ಬಿಟ್ಟು 9 ಗ್ರಹಗಳಷ್ಟೆ.
ಸೌರವ್ಯೂಹದಲ್ಲಿ ನಮಗೆ ಕೌಂಟಿಗಿರೋವು.
ಸೊ ನಮಗೆ ಎಫೆಕ್ಟ್ ಕೊಡೋದು ಅವರಿಂದಾನೇ. ನಮಗೆ ಗ್ರಹಗಳು ಏನು ಮಾಡಲ್ಲ, ನಮ್ಮ ಕರ್ಮಗಳನ್ನ ಅವರು ನಮಗೆ ಆವಾಗ ಡೌನ್ಲೋಡ್ ಮಾಡ್ತಾರೆ.
ಹ್ಞೂ.
ಅದು ಒಳ್ಳೆಯದೋ ಕೆಟ್ಟದೋ ಅದು ನಮ್ಮ ಕರ್ಮ ಪ್ರಕಾರ ಅದು ನಮಗೆ ಸಿಗ್ತದೆ ಅಷ್ಟೇ.
ಸಿಗುತ್ತೆ.
ನಾವು
ಹ್ಞೂ ಹ್ಞೂ
ಇವಾಗ ನೋಡಿ, ಬ್ರಹ್ಮಾಂಡದಲ್ಲಿ 4 ಗುರುಗಳಿದ್ದಾರೆ. ಒಂದು ಬಂದು ದಕ್ಷಿಣಾಮೂರ್ತಿ, ಇನ್ನೊಂದು ಬಂದು ಬೃಹಸ್ಪತಿ ದೇವಗುರು, ಇನ್ನೊಂದು ಬಂದು ಶುಕ್ರಾಚಾರ್ಯ ಅಸುರಗುರು, ಆಮೇಲೆ ಶ್ರೀಕೃಷ್ಣ ಜಗದ್ಗುರು ನಮ್ಮ ಭೂಲೋಕಕ್ಕೆ. ಇವರೇ ಮೇಯ್ನು 4 ಗುರುಗಳು. ಇವಾಗ ಏನಾಗಿದೆ ಅಂದರೆ, ನಮ್ಮಲ್ಲಿ ಕೆಲವು ಕಡೆ ಕಾಮನ್ ಆಗಿ ನೀವು ನೋಡಿದ್ರೆ ಥರ್ಸ್ಡೇಸು ದಕ್ಷಿಣಾಮೂರ್ತಿಗೆ ಪೂಜೆ ಮಾಡ್ತಾರೆ.
ಹ್ಞೂ ಹ್ಞೂ
ಆ್ಯಕ್ಚುಲಾಗಿ ದಕ್ಷಿಣಾಮೂರ್ತಿ ಬಂದು ಈಸ್ ಬ್ರಹ್ಮಾಂಡಕ್ಕೆ ಗುರು, ಆ್ಯಂಡ್ ಅವರು ಸಾಕ್ಷಾತ್ ಜ್ಞಾನ ಸ್ವರೂಪ, ಪೂರ್ತಿ ಜ್ಞಾನ ಸ್ವರೂಪ ಅವರು.
ಹ್ಞೂ ಹ್ಞೂ
ಬಟ್ ಬೃಹಸ್ಪತಿ ಬಂದು ಗ್ರಹಾಧಿಪತಿ. ಸೊ ಅವ್ರಿಗೆ ನಾವು ಬಂದು ಪೂಜೆ ಮಾಡಬೇಕು ಥರ್ಸ್ಡೇಸು.
ಹ್ಞೂ
ಬಟ್ ಈ ಐನೋರುಗಳು ಉಲ್ಟಾ ಮಾಡಿದ್ದಾರೆ. ಇವಾಗ ಗುರು ಪೈರ್ಚಿ ಆಗ್ತದೆ ಅಂದರೆ ಗುರು ಬಂದು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗುವಾಗ ಹೋಗಿ ದಕ್ಷಿಣಾಮೂರ್ತಿಗೆ ಪೂಜೆ ಮಾಡ್ತಾರೆ.
ಹ್ಞೂ ಹ್ಞೂ
ಅದು ಸರಿಗಿಲ್ಲ, ಕಾಮನ್ ಸೆನ್ಸು.
ಹ್ಞೂ.
ಬೃಹಸ್ಪತಿ ಚೇಂಜ್ ಆವಾಗ ನೀವು ಬೃಹಸ್ಪತಿಗೆ ನೀವು ಪೂಜೆ ಮಾಡಬೇಕು. ನವಗ್ರಹ ಹತ್ರ ಹೋಗಿ ಎಲ್ಲಿದ್ದಾರೋ ಅವ್ರಿಗೆ ಆ ಎಲ್ಲೋ ಕ್ಲಾತ್ ಹಾಕೋದು, ಆ ಕಡಲೆ ಮಾಲೆ ಹಾಕೋದು, ಅದು ಕರೆಕ್ಟು. ನಮ್ಮಲ್ಲಿ ಎಲ್ಲ ಉಲ್ಟಾ ಮಾಡ್ತಾಯಿದ್ದಾರೆ ಅವರು.
ಆಲ್ಮೋಸ್ಟ್ ಈಗ ಗುರುವಾರ ಅಂದ ಕೂಡಲೇ ರಾಯರ ಭಕ್ತರಾಗ್ಬಿಟ್ಟಿದ್ದೀವಿ ಎಲ್ಲರೂ, ಗುರು ರಾಯರ ಭಕ್ತರ ಥರ.
ಅದು ಕರೆಕ್ಟ್, ಅದು ಒಂಥರ ಅದು ಜೆನ್ಯೂನ್ ಅದು. ಬಟ್ ಇದು ಬಂದ್ಬಿಟ್ಟು ಬೇರೆ ಥರ ಮಾಡೋದು ಇದು ಸರಿ ಇಲ್ಲ.
ಅದು ಓಕೆ. ಹ್ಞೂ. ಓಕೆ.
ದಕ್ಷಿಣಾಮೂರ್ತಿ ಬಂದ್ಬಿಟ್ಟು ಹೆಂಗೆ ಅವ್ರು ಬಂದ್ರಂದರೆ, ಒಂದು ಸತಿ ಏನಾಗ್ತದೆ, ಸನತ್ ಕುಮಾರಸು ಏನು ಮಾಡ್ತಾರೆ, ಅವ್ರ ತಂದೆ ಚತುರ್ಮುಖ ಬ್ರಹ್ಮ ಹತ್ರ ಹೋಗ್ಬಿಟ್ಟು ಕೇಳ್ತಾರೆ, ಯಾರು ಈ ಬ್ರಹ್ಮಾಂಡದಲ್ಲಿ ಪೂರ್ತಿ ಜ್ಞಾನವನ್ನು ಪಡೆದಿದ್ದಾರೆ ಅಂತ. ಆವಾಗ ಅವ್ರು ಹೇಳ್ತಾರೆ ಸಾಕ್ಷಾತ್ ಈಶ್ವರನೇ ಅಂತ. ಸನತ್ ಕುಮಾರ್ ಅವರು ಒಪ್ಪಲ್ಲ, ಅದು ಹೆಂಗೆ ನೀವು ಹೇಳ್ತೀರಾ? ಇಲ್ಲ, ಅದೇ ಸತ್ಯ. ಸರಿ, ನಾವು ಕೇಳ್ತೀವಿ ಈಶ್ವರ ಅಂತ. ಸರಿ, ಹೋಗಿ ಈಶ್ವರನ ಕೇಳಿದ್ರೆ ಅವರು ಏನು ಹೇಳಲ್ಲ. ಅವ್ರು ಹೇಳ್ತಾರೆ ಚತುರ್ಮುಖ ಬ್ರಹ್ಮ ಹೇಳಿದ್ದು ಕರೆಕ್ಟು, ನೀವು ಬೇಕಾದರೆ ನೀವು ನಮ್ಮ ಡಿಬೇಟ್ ಮಾಡೋಣ, ಆದಮೇಲೆ ಯಾರು ಸಕ್ಸೀಡ್ ಆಗ್ತಾರೋ ಅವರು ನಿಮ್ಗೆ ಗೊತ್ತಾಗ್ತದೆ ನಿಮಗೆ ಅಂತ. ಸರಿ ಅಂತ ಆವಾಗ ಏನು ಮಾಡ್ತಾರೆ, ಒಂದು ದಿನ ಫಿಕ್ಸ್ ಮಾಡಿ ಕೈಲಾಸದಲ್ಲಿ ಎಲ್ಲರೂ ಬಂದು ಸೇರ್ತಾರೆ. ಸೇರಿಬಿಟ್ಟು ಆವಾಗ ಶುರು ಆಗ್ತದೆ. ವಿಟ್ನೆಸ್ ಯಾರಂದರೆ ಸರಸ್ವತಿ ತಾಯಿನ ಇಡ್ತಾರೆ. ಇಟ್ಬಿಟ್ಟು ಈಶ್ವರ ಬಂದು ಕೂತ್ಕೊಳ್ತಾರೆ. ಅವ್ರು ಯೂಶ್ವಲ್ ಆಗಿ ನಾರ್ತ್ ಫೇಸಿಂಗ್ ಕೂತ್ಕೊಳ್ತಾರೆ. ಆವಾಗ ಇವ್ರು ಹೇಳ್ತಾರೆ, ಇಲ್ಲ ಇಲ್ಲ, ನೀವು ಅಲ್ಲಿ ಕೂತ್ಕೊಂಡು ಬೇರೆ ಏನೋ ಮಾಡಿಬಿಡ್ತೀರಾ ಚಮತ್ಕಾರ, ನೀವು ಆ ಜಾಗ ಬಿಟ್ಕೊಡ್ಬೇಕು, ನಾವು ಅಲ್ಲಿ ಕೂತ್ಕೊಡ್ತೀವಿ ಅಂತ ಇವರು ಬಂದು ದಕ್ಷಿಣನ ಫೇಸ್ ಮಾಡ್ಕೊಂಡು ಕೂತ್ಕೊಳ್ತಾರೆ.
ಹ್ಞೂ
ಕೂತ್ಕೊಂಡ್ಮೇಲೆ ಇದು ಅವ್ರ ಕ್ವಶನ್ಸ್ ಕೇಳ್ತಾರೆ. ಇವರು ಎಲ್ಲ ಕ್ವಶನ್ಸ್ಗೂ ಇವರು ಈಶ್ವರ ಬಂದು ಆನ್ಸರ್ ಮಾಡ್ತಾರೆ. ಕೊನೆಯಲ್ಲಿ ಸನತ್ ಕುಮಾರ್ ಅವರು ಸೋಲು ಒಪ್ಕೊಂಡು ಸರಸ್ವತಿ ಅವರು ಡಿಕ್ಲೇರ್ ಮಾಡ್ತಾರೆ, ಈಶ್ವರನೇ ಸಂಪೂರ್ಣ ಜ್ಞಾನ ಸ್ವರೂಪ ಅಂತ. ಆವಾಗ ಅವ್ರು ಯಾವಾಗ ಸೌತ್ ದಕ್ಷಿಣ ಕೂತ್ಕೊಂಡು ಹೇಳಿದ್ರೋ ಅವ್ರಿಗೆ ದಕ್ಷಿಣಾಮೂರ್ತಿ ಅಂತ ಹೆಸರು ಬಂತು.
ಹ್ಞೂ ಹ್ಞೂ. ಸೊ ಹಾಗಾಗಿ ಇವಾಗ ಅವ್ರನ್ನ ಗುರುವಾರ ಅವರನ್ನು ಪೂಜೆ ಮಾಡೋದು ಒಳ್ಳೆಯದು
ಅಲ್ಲ, ಅವ್ರನ್ನ ದಕ್ಷಿಣಾಮೂರ್ತಿ ಪೂಜೆ ಮಾಡೋದು ನಮ್ಮ ಜ್ಞಾನಕ್ಕೋಸ್ಕರ ಪೂಜೆ ಮಾಡ್ಬೇಕು ನಾವು.
ಜ್ಞಾನಕ್ಕೋಸ್ಕರ. ಓಕೆ, ಗುರು ಅಂತ ಸ್ವೀಕಾರ ಮಾಡೋಕ್ಕೆ.
ಹ್ಞೂ,
ಹ್ಞೂ ಹ್ಞೂ.
ಬೃಹಸ್ಪತಿ ಬೇರೆ, ದಕ್ಷಿಣಾಮೂರ್ತಿ ಬೇರೆ.
ಓಕೆ. ಹಾಂ ಹಾಂ.
ಆಮೇಲೆ
ಶುಕ್ರಾಚಾರ್ಯನು ಬೃಹಸ್ಪತಿನೂ ಒಂದೇ ಗುರು ಹತ್ರ ಹೋಗಿ ಶಿಕ್ಷಕ ಹೇಳ್ಕೊಳ್ತಾರೆ. ಇಬ್ಬರು ಒಂದೇ ಲೆವೆಲಲ್ಲಿ ಬರ್ತಾರೆ. ಅಲ್ಲಿ ಏನಾಗ್ಬಿಡ್ತದೆ, ಪಾಲಿಟಿಕ್ಸ್ ಮಾಡಿಬಿಡ್ತಾರೆ. ಇವರು ದೇವರು ಅಂತ ಹೇಳ್ಬಿಟ್ಟು ಅವ್ರನ್ನ ಮೇಲೆತ್ಬಿಟ್ಟು ಆವಾಗ ಶುಕ್ರಾಚಾರ್ಯನ ಕೆಳಗೆ ಬಿಡ್ತಾರೆ. ಭೃಗು ಮಗ ಬಂದು ಶುಕ್ರಾಚಾರ್ಯ, ಆಂಗಿರಸ ಮಗ ಬಂದು ಬೃಹಸ್ಪತಿ. ಸೊ ಆ ಇನ್ಫ್ಲುಯೆನ್ಸ್ ಯೂಸ್ ಮಾಡಿ ಈ ಥರ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡೋದ್ಮೇಲೆ ಶುಕ್ರಾಚಾರ್ಯರಿಗೆ ಸ್ವಲ್ಪ ದ್ವೇಷ ಬಂದ್ಬಿಡ್ತದೆ ಈ ಬೃಹಸ್ಪತಿ ಮೇಲೆ ಪ್ಲಸ್ ದೇವರುಗಳ ಮೇಲೆ. ಆ ಸಮಯದಲ್ಲಿ ಏನಾಗ್ತದೆ, ಈ ಅಸುರರುಗಳು ಬಂದ್ಬಿಟ್ಟು ಈ ಸುರಗಳು ದೇವತೆಗಳು ಬಂದ್ಬಿಟ್ಟು ಅವ್ರನ್ನ ಡಿಫೀಟ್ ಮಾಡಿ ಅವ್ರನ್ನ ಸಾಯಿಸ್ತಾ ಇರ್ತಾರೆ ಕಂಟಿನ್ಯೂಸ್ ಆಗಿ. ಈ ಅದಿತಿ ಮಕ್ಕಳೆಲ್ಲ ಬಂದ್ಬಿಟ್ಟು ದೇವತೆಗಳು, ದಿತಿ ಮಕ್ಕಳೆಲ್ಲ ಬಂದ್ಬಿಟ್ಟು ಅಸುರರು, ರಾಕ್ಷಸರು. ಕಶ್ಯಪಗ ಹೆಂಡತಿ ಬಂದ್ಬಿಟ್ಟು ಅದಿತಿ ದಿತಿ ಇಬ್ಬರು, ಅವ್ರಿಗೆ ಟೋಟಲ್ 13 ಹೆಂಡತಿಗಳು. ಸೊ ಈಗ ಏನಾಗ್ತದೆ, ದಿತಿ ಬಂದ್ಬಿಟ್ಟು ಶುಕ್ರಾಚಾರ್ಯರ ಹತ್ರ ಬಂದು ರಿಕ್ವೆಸ್ಟ್ ಮಾಡ್ಕೊಳ್ತಾರೆ, ಈ ಥರ ಬಂದ್ಬಿಟ್ಟು ನಮ್ಮ ಅಸುರ ಕುಲ ಬಂದ್ಬಿಟ್ಟು ನಾಶನ ಆಗ್ತಾಯಿದೆ, ಅವ್ರಿಗೆ ಯಾರು ಗೈಡೆನ್ಸ್ ಇಲ್ಲ, ದಯವಿಟ್ಟು ನೀವು ಬಂದು ಅವ್ರಿಗೆ ಗುರು ಆಗಿರಿ ಅಂತ. ಆವಾಗ ಅವರು ಆ ಒಂದು ಅವ್ರಿಗೆ ಅನ್ಯಾಯ ಆತಲ್ಲ, ಅದನ್ನು ತಿಳ್ಕೊಂಡು ಅವರು ದಿತಿಗೆ ಮಾತು ಕೊಟ್ಟು ಅವರು ಅಸುರ ಗುರು ಆಗ್ತಾರೆ ಶುಕ್ರಾಚಾರ್ಯ.
ಹ್ಞೂ.
ಅವ್ರಿಗೆ ಎಲ್ಲ ವಿದ್ಯೆ ಹೇಳ್ಕೊಟ್ಟು ಒಬ್ರೊಬ್ರನ್ನ ಅವರು ತಯಾರಿ ಮಾಡಿ ಕಳಿಸ್ತಾರೆ ಅವರು.
Okay sir.
Shukracharya ಅವರು ಇದಲ್ಲ, ಅವರು ಬ್ರಹ್ಮರ್ಷಿ.
ಹಾಂ.
ಅವರು ಬ್ರಹ್ಮರ್ಷಿ.